ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಈ ಒಂದು ಆಗಸ್ಟ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಮಾಸ ಭವಿಷ್ಯ ಅನ್ನುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಮುಖ್ಯವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಕನ್ಯಾ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಆಗಸ್ಟ್ ತಿಂಗಳು ಕನ್ಯಾ ರಾಶಿಯವರಿಗೆ ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರವಾಗಿದೆಯಾ ಅನ್ನೋದನ್ನು ತಿಳ್ಕೊಳ್ತಾ, ಹಾಗೇನೇ ಏನು ಮಾಡಬಹುದು ಅವ್ರ ಮುಂದೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಇನ್ನು ಕನ್ಯಾ ರಾಶಿಯಲ್ಲಿ ಇರುವಂತಹವ್ರಿಗೆ ಆಗಸ್ಟ್ ತಿಂಗಳು ಅನ್ನುವಂಥದ್ದು ಸಾಮಾನ್ಯವಾಗಿ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನೀಡುವಂತೆ ತೋರುತ್ತದೆ. ಈ ಒಂದು ಬುಧನ ಒಂದು ಸರಣಿ ಅನ್ನುವಂತಹ ತಿಂಗಳು ಹೆಚ್ಚಿನ ಕಾಲ ಅನುಕೂಲಕರ ಪರಿಸ್ಥಿತಿಯಲ್ಲಿ ಇರುವಂಥದ್ದಾಗಿರ್ತದೆ. ಬುಧನ ಒಂದು ಈ ರೀತಿಯಾದಂತಹ ಒಂದು ಸರಣಿಯ ತಿಂಗಳಾಗಿರೋದ್ರಿಂದಾಗಿ ಒಂದು ಅನುಕೂಲಕರ ಸ್ಥಿತಿ ಏನೋ ಇರ್ತದೆ. ಆದ್ದರಿಂದ ಬುಧನು ನಿಮಗೆ ಕೆಲಸದ ವಿಚಾರಗಳಲ್ಲಿ ಉತ್ತಮ ಬೆಂಬಲವನ್ನು ನೀಡ್ತಾನೆ. ವಿಶೇಷವಾಗಿ ವ್ಯಾಪಾರಸ್ಥರಿಗೆ, ಬಿಸ್ನೆಸ್ ಮಾಡುವಂತಹವರಿಗೆ ನೋಡುವಂಥದ್ದಾದರೆ ಅಂತಹ ಜನರಿಗೆ ಬುಧನ ಒಂದು ಉತ್ತಮ ಬೆಂಬಲ ಅನ್ನುವಂಥದ್ದು ತಮಗೆ ವ್ಯಾಪಾರದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವ ರೀತಿಯಾಗಿ ನಿಮಗೆ ಅನುಕೂಲತೆಯನ್ನು ಒದಗಿಸಿಕೊಡ್ತಾನೆ. ವೃತ್ತಿಯ ಪರವಾಗಿ ನೋಡುವಂಥದ್ದಾದರೂ ಕೂಡ ನಿಮಗೆ ಅನುಕೂಲದ ಸ್ಥಿತಿ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಬುಧನ ಒಂದು ಸ್ಥಾನ ಅನ್ನುವಂತಹದ್ದು ಈ ಒಂದು ಕನ್ಯಾ ರಾಶಿಯಲ್ಲಿ ಇರುವಂತಹವರಿಗೆ. ಹಾಗಾಗಿ ವ್ಯಾಪಾರಸ್ಥರಿಗೂ ಕೂಡ ಬಹಳಷ್ಟು ಅನುಕೂಲಕರವಾಗಿರುವಂತಹ ಉತ್ತಮ ಬೆಂಬಲವನ್ನು ನೀಡಿ ಹೆಚ್ಚಿನ ಕಾರ್ಯನಿರ್ವಹಿಸಲು, ಅದರಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ನಿಮಗೆ ಅನುಕೂಲವಾದಂತಹ ದಾರಿಯನ್ನು ಮಾಡಿಕೊಡ್ತಾ ಇದ್ದಾನೆ ಕನ್ಯಾ ರಾಶಿಯಲ್ಲಿರುವಂತಹವ್ರಿಗೆ. ಹಾಗೇನೇ ಇನ್ನು ಈ ಒಂದು ವಿದ್ಯಾರ್ಥಿಗಳಿಗೆ ಹೇಗಿದೆ ಅನ್ನೋದನ್ನು ನೋಡುವಂಥದ್ದಾದರೆ, ಈ ಒಂದು ಕನ್ಯಾ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳು, ವೃತ್ತಿಪರ ಶಿಕ್ಷಣದ ವಿದ್ಯಾರ್ಥಿಗಳು ಈ ತಿಂಗಳು ಉತ್ತಮವಾಗಿ ಶಿಕ್ಷಣವನ್ನು ಮಾಡಲಿಕ್ಕೆ ಅನುಕೂಲಕರವಾದಂತಹ ಒಂದು ತಿಂಗಳಾಗಿದೆ. ಉನ್ನತ ಶಿಕ್ಷಣ ಪಡೆಯುವಂತಹ ವಿದ್ಯಾರ್ಥಿಗಳು, ಧರ್ಮ ಆಧ್ಯಾತ್ಮಕ್ಕೆ ಸಂಬಂಧಿಸಿದಂತಹ ಶಿಕ್ಷಣವನ್ನು ಅನುಸರಿಸುವ ವಿದ್ಯಾರ್ಥಿಗಳು ಸಹ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುವಂತಹ ತಿಂಗಳು ಅಂತಲೇ ಹೇಳಬಹುದು. ಬುಧನು ಕೂಡ ಅನುಕೂಲಕರವಾದಂತಹ ಸ್ಥಾನದಲ್ಲಿರೋದ್ರಿಂದಾಗಿ ವಿದ್ಯಾರ್ಥಿಗಳಲ್ಲೂ ಕೂಡ ಹೆಚ್ಚಿನ ಆಸಕ್ತಿ ಅನ್ನುವಂಥದ್ದು ಅವರಿಗೆ ಕಂಡುಬರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಇನ್ನು ಮುಂದುವರಿದು ನಾವು ಕುಟುಂಬದ ವಿಚಾರವಾಗಿ ನೋಡುವಂಥದ್ದಾದರೆ, ಈ ಕನ್ಯಾ ರಾಶಿಯಲ್ಲಿರುವಂತಹ ಕುಟುಂಬಸ್ಥರಿಗೆ ನೀವು ಸರಾಸರಿಗಿಂತ ಉತ್ತಮ ಫಲಿತಾಂಶವನ್ನು ಪಡೆಯುವಂತಹ ತಿಂಗಳನ್ನು ನೋಡ್ತಾ ಹೋಗ್ತೀರಿ. ಜನರು ಪರಸ್ಪರ ಗೌರವಯುತವಾಗಿ ವರ್ತಿಸುವುದು ಮುಂದುವರಿಯ ಮುಂದುವರಿಸ್ತಾರೆ. ನಿಮ್ಮ ಒಂದು ಗೌರವ ಮರ್ಯಾದೆ ಅನ್ನುವಂಥದ್ದು ನಿಮ್ಮ ಕುಟುಂಬದಲ್ಲಿ ಹೆಚ್ಚಾಗ್ತಾ ಹೋಗ್ತದೆ ಕನ್ಯಾ ರಾಶಿಯಲ್ಲಿರುವಂತಹವರಿಗೆ.
ಇನ್ನು ನೀವು ಪ್ರೀತಿಯ ವ್ಯವಹಾರದಲ್ಲಿ, ಪ್ರೀತಿಯ ಜೀವನದಲ್ಲಿ ಇರುವಂತಹವ್ರಿಗೆ ನೋಡುವಂಥದ್ದಾದರೆ ಐದನೆಯ ಮನೆಯ ಅಧಿಪತಿಯ ಸ್ಥಾನವು ತುಂಬ ಅನುಕೂಲಕರವಾಗಿಲ್ಲ. ಪ್ರೇಮ ವಿವಾಹ ಆಗಬೇಕು ಅಂತ ಬಯಸ್ತಾ ಇರುವಂತಹ ಒಂದು ಜೋಡಿಗಳು ಈ ಒಂದು ತಿಂಗಳಿನಲ್ಲಿ ಉತ್ತಮವಾದಂತಹ ಫಲಿತಾಂಶವನ್ನು ಪಡೆಯಬಹುದು. ಆದರೆ ಇತರ ಪ್ರೇಮ ಸಂಬಂಧಗಳಲ್ಲಿ ಕೆಲವೊಂದು ತೊಂದರೆಗಳು ಕಾಣಬಹುದು. ಅಂದರೆ ಕನ್ಯಾ ರಾಶಿಯಲ್ಲಿರುವಂತಹ ಎಲ್ಲ ಪ್ರೇಮಿಗಳಿಗೂ ಕೂಡ ಇದೇ ರೀತಿಯಾಗಿ ವಿವಾಹ ಆಗ್ತದೆ ಅಂತ ಅಲ್ಲ. ಹಾಗಾಗಿ ಕೆಲವೊಂದು ಸಂಬಂಧಗಳಲ್ಲಿ ತೊಂದರೆಗಳು ಕಾಣಬಹುದು, ಹೀಗಿರುವಂತಹದ್ದು. ಇನ್ನು ಮತ್ತೊಂದೆಡೆ ನೋಡುವಂಥದ್ದಾದರೆ ಈ ಒಂದು ವಿವಾಹಿತರಿಗೆ ಹೇಗಿದೆ ಅನ್ನೋದನ್ನು ನೋಡೋದಾದರೆ ಈ ತಿಂಗಳು ಮತ್ತೊಂದೆಡೆ ಈ ವಿವಾಹಿತರಿಗೆ ಸ್ವಲ್ಪ ದುರ್ಬಲವೆಂದು ಪರಿಗಣಿಸಲಾಗ್ತಾ ಇದೆ. ಪರಸ್ಪರ ಅನಾರೋಗ್ಯ ಮತ್ತು ಭಾವನೆಗಳ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸುವುದು ಬಹಳ ಉತ್ತಮ. ದಂಪತಿಗಳಿಬ್ಬರು ಒಬ್ಬರ ಮೇಲೊಬ್ಬರು ಕಾಳಜಿ ವಹಿಸುವಂಥದ್ದು, ಅವ್ರ ಬಗ್ಗೆ ಕೇರ್ ಮಾಡುವಂತಹದ್ದು, ಅವರ ಆರೋಗ್ಯದ ಬಗ್ಗೆ ಕೇರ್ ಮಾಡುವಂಥದ್ದು ಮಾಡೋದ್ರಿಂದಾಗಿ ನಿಮ್ಮ ಮಧ್ಯೆ ಬಾಂಧವ್ಯ ಅನ್ನುವಂಥದ್ದು ಹೆಚ್ಚಾಗ್ತದೆ. ಹಾಗಾಗಿ ಈ ಒಂದು ಕಾಳಜಿ ವಹಿಸೋದ್ರಿಂದಾಗಿ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಉತ್ತಮವಾಗಿ ಬದಲಾವಣೆ ಆಗುವಂಥದ್ದಾಗ್ತದೆ. ಏನಾದರೂ ನಿಮ್ಮ ಮಧ್ಯೆ ಸಮಸ್ಯೆಗಳಿದ್ದಲ್ಲಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಒಬ್ರಿಗೊಬ್ರು ಜೆನ್ಯೂನ್ ಆಗಿ ಕೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಗ ನಿಮ್ಮಲ್ಲಿರುವ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ, ಅದು ಮುಂದೆ ನಿಮಗೆ ಉತ್ತಮವಾಗ್ತಾ ಹೋಗ್ತದೆ. ಇನ್ನು ಹಣಕಾಸಿನ ವಿಚಾರಗಳ ಬಗ್ಗೆ ನೋಡುವಂಥದ್ದಾದರೆ ಈ ಒಂದು ತಿಂಗಳು ನಿಮ್ಮ ಒಂದು ಲಾಭದ ಪರಿಸ್ಥಿತಿ ಅನ್ನೋದು ಸಾಮಾನ್ಯವಾಗಿ ಅನುಕೂಲಕರವಾಗಿರ್ತದೆ. ಆಗಸ್ಟ್ ತಿಂಗಳು ಹಣಕಾಸಿನ ಒಂದು ವಿಚಾರಗಳಲ್ಲಿ ಹೆಚ್ಚಿನ ಪರಿಣಾಮದಲ್ಲಿ ಅನುಕೂಲಕರ ಫಲಿತಾಂಶವನ್ನೇ ನೀಡುವಂಥದ್ದಿರುತ್ತದೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಅನುಕೂಲತೆ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಇರುವಂತಹದ್ದು. ಇನ್ನು ಆರೋಗ್ಯದ ವಿಚಾರದಲ್ಲಿ ನೋಡುವಂಥದ್ದಾದರೆ ಆಗಸ್ಟ್ ತಿಂಗಳು ನಿಮಗೆ ಮಿಶ್ರಮವಾದಂತಹ ಫಲಿತಾಂಶಗಳನ್ನು ಕಾಣ್ತಾ ಹೋಗ್ತೀರಿ. ಇನ್ನು ತಲೆನೋವು, ಜ್ವರ, ಕಣ್ಗಳಿಗೆ ಉರಿ ಮುಂತಾದಂತಹ ಸಮಸ್ಯೆಗಳನ್ನು ಕಾಣಬಹುದು. ಅದರಿಂದಾಗಿ ಈ ತಿಂಗಳ ಪೂರ್ತಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಮುಖ್ಯವಾಗಿದೆ. ಹಾಗಾಗಿ ಸ್ವಲ್ಪ ಈಗ ಹೇಗೂ ಕೂಡ ಮಳೆಗಾಲ ಆಗಿರೋದ್ರಿಂದಾಗಿ ಸ್ವಲ್ಪ ಈ ರೀತಿಯಾಗಿ ಜ್ವರ, ಕೆಮ್ಮು, ನೆಗಡೆ, ಶೀತ ಈ ರೀತಿಯಾಗಿ ಆಗುವಂಥದ್ದು ಸಾಮಾನ್ಯವಾಗಿರ್ತದೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿನ ವಹಿಸಬೇಕಾಗ್ತದೆ. ಇನ್ನು ಪರಿಹಾರ ಏನು ಕನ್ಯಾ ರಾಶಿಯವರಿಗೆ ಅನ್ನುವಂಥದ್ದಾದರೆ ಯಾವುದೇ ಧಾರ್ಮಿಕ ಸ್ಥಳ ಅಥವಾ ದೇವಸ್ಥಾನಕ್ಕೆ ಕೆಂಪು ಬಣ್ಣದ ಸಿಹಿ ತಿಂಡಿಯನ್ನು ನೀವು ನೀಡುವುದರಿಂದ ಹಾಗೂ ಅಲ್ಲಿರುವಂತಹ ಭಕ್ತಾದಿಗಳಿಗೆ ಆ ಒಂದು ಪ್ರಸಾದವನ್ನು ಹಂಚೋದ್ರಿಂದಾಗಿ ನಿಮಗೆ ಸಾಕಷ್ಟು ಅನುಕೂಲತೆ ಅನ್ನುವಂಥದ್ದು ಕಾಣ್ತಾ ಹೋಗ್ತೀರಿ ಕನ್ಯಾ ರಾಶಿಯವರಿಗೆ. ವಿಧವಾಗಿತ್ತು ಕನ್ಯಾ ರಾಶಿಯವರ ಒಂದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೆಳಗೆ ಕಾಣ್ತಾ ಇರುವಂಥ ನಂಬರ್ಗೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗೆ ಪರಿಹಾರ ಬೇಕು ಅನ್ನೋದಾದರೆ ಕಾಂಟ್ಯಾಕ್ಟ್ ಮಾಡಿ ಗುರುಗಳನ್ನು. ಕೆಳಗೆ ಕಾಣ್ತಾ ಇರುವಂತಹ ನಂಬರ್ಗೆ ಖಂಡಿತವಾಗಿ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.